ಹಾಸನದಲ್ಲಿ prajwal revanna pen drive ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ಹೊಳೆ ನರಸೀಪುರ ಮನೆ ತೊರೆದಿದ್ದಾರೆ ರೇವಣ್ಣ ಕುಟುಂಬ. ಇಪ್ಪತ್ತೈದು ದಿನದಿಂದ ಆ ಮನೆಯತ್ತ ಸುಳಿಯಲೇ ಇಲ್ಲ ರೇವಣ್ಣ ಫ್ಯಾಮಿಲಿ. ಹೊಳೆ ನರಸೀಪುರ ಚೆನ್ನಾಂಬಿಕಾ ನಿಲಯ ಈಗ ಬಿಕೋ ಎಂತ ಇದೆ. ಒಂದು ದಿನವೂ ಹೊಳೆ ನರಸೀಪುರ ಮನೆ ಬಿಡ್ತಾ ಇರಲಿಲ್ಲ ರೇವಣ್ಣ. ಅಧಿವೇಶನದ ವೇಳೆಯೂ ಕೂಡ ಪ್ರತಿನಿತ್ಯ ಹೊಳೆ ನರಸೀಪುರಕ್ಕೆ ಬರ್ತಾ ಇದ್ರು. ಆದರೆ ಈಗ ಈ ಪೆನ್ಡ್ರೈವ್ ವಿವಾದ ಆದ ಬಳಿಕದಿಂದ ಅತ್ತ ಸುಳಿತಾನೇ ಇಲ್ಲ. ಮಧ್ಯರಾತ್ರಿ ಬಂದು ಮುಂಜಾನೆ ಕುಲದೇವರಿಗೆ ನಮಿಸಿ ಹೊರಡ್ತಾ ಇದ್ರು. ಈ ನಿವಾಸದಲ್ಲೇ ನಿದ್ರಿಸಿ ಇಲ್ಲಿಂದಲೇ ಎಲ್ಲ ಕಾರ್ಯಕ್ಕೂ ಹೋಗಬೇಕು ಅನ್ನೋದು ಅವರ ನಂಬಿಕೆ ಆಗಿತ್ತು. ಚೆನ್ನಾಂಬಿಕಾ ನಿಲಯದ ಮೇಲೆ ರೇವಣ್ಣ ಕುಟುಂಬಕ್ಕೆ ಒಂದು ರೀತಿಯ ಭಾವನಾತ್ಮಕ ಸಂಬಂಧ. ಜೈಲುವಾಸದ ನಂತರ ಹೊಳೆ ನರಸೀಪುರಕ್ಕೆ ಬಂದರೂ ಈ ಮನೆಗೆ ಬರಲಿಲ್ಲ ರೇವಣ್ಣ. ತವರು ಮನೆ ಸಾಲಿಗ್ರಾಮಕ್ಕೆ ಹೋಗಿದ್ದ ಭವಾನಿಯು ವಾಪಸ್ ಬಂದಿಲ್ಲ. ಗನ್ನಿಕಡ ತೋಟದ ಮನೆಯಲ್ಲಿರುವ ಸೂರಜ್ ರೇವಣ್ಣ, ಮೂರು ಜನ ಮೂರು ದಿಕ್ಕಾಗಿದ್ದಾರೆ. ಈಗ ಹೊಳೆ ನರಸೀಪುರ ಚೆನ್ನಾಂಬಿಕಾ ನಿಲಯ ಬಿಕೋ ಎಂತ ಇದೆ. ಕಳೆದ ಇಪ್ಪತ್ತೈದು ದಿನದಿಂದಲೂ ಕೂಡ ಇತ್ತ ಯಾರೂ ಬಂದಿಲ್ಲ. ಈ ಹಿಂದೆ ಒಂದೇ ಒಂದು ದಿನ ಈ ಮನೆಯನ್ನ ಖಾಲಿ ಬಿಡ್ತಾ ಇರಲಿಲ್ಲ. ಪ್ರತಿ ದಿನವೂ ಇದೇ ಮನೆಗೆ ಬಂದು ತಂಗ್ತಾ ಇದ್ರು ರೇವಣ್ಣ. ಅಧಿವೇಶನ ನಡೀತಾ ಇದ್ದಂತಹ ಸಂದರ್ಭದಲ್ಲೂ ಬೆಂಗಳೂರಿನಿಂದ ಹೊಳೆ ನರಸೀಪುರಕ್ಕೆ ಪ್ರತಿದಿನ ಟ್ರಾವೆಲ್ ಮಾಡ್ತಾ ಇದ್ರು. ಅಧಿವೇಶನ ಮುಗಿಸ್ಕೊಂಡು ಇಲ್ಲೇ ಬಂದು ರಾತ್ರಿ ತಂಗಿ ತದನಂತರ ಬೆಳಿಗ್ಗೆ ಪೂಜೆ ಮುಗಿಸಿ ಬೆಂಗಳೂರಿಗೆ ಹೋಗ್ತಾ ಇದ್ರು. ಆದರೆ ಈಗ ಪರಿಸ್ಥಿತಿ ಸಂಪೂರ್ಣ ಬದಲಾಗಿ ಹೋಗಿದೆ. ಬಿಕೋ ಎನ್ನುತ್ತಿದೆ ಹೊಳೆ ನರಸೀಪುರ ಚೆನ್ನಾಂಬಿಕಾ ನಿವಾಸ. prajwal revanna ತಲೆಮರೆಸಿಕೊಂಡು ಇಪ್ಪತ್ತೊಂಬತ್ತು ದಿನ ಆಗಿದೆ. ದೇವೇಗೌಡರು, ಕುಮಾರಸ್ವಾಮಿ ಎಚ್ಚರಿಕೆ ನೀಡಿದ್ರು, don't care. ತಾತ ಚಿಕ್ಕಪ್ಪನ ವಾರ್ನಿಂಗ್ಗೆ ಬಗ್ಗದ prajwal revanna. Prajwal revanna ತಲೆಮರೆಸಿಕೊಂಡು ಇಪ್ಪತ್ತೊಂಬತ್ತು ದಿನ. ಕುಮಾರಸ್ವಾಮಿ ಮಾಧ್ಯಮದ ಮುಖಾಂತರ ಸೂಚನೆ ಕೊಟ್ಟಿದ್ರು, ಎಲ್ಲೇ ಇದ್ರೂ ಕೂಡ ನಲವತ್ತೆಂಟು ಗಂಟೆಯ ಒಳಗಾಗಿ prajwal revanna ರಾಜ್ಯಕ್ಕೆ ಬರಬೇಕು, ಎಸ್ I T ತನಿಖೆಗೆ ಒಳಪಡಬೇಕು ಅಂತ. ಅದರ ಬೆನ್ನಲ್ಲೇ ಮಾಜಿ ಪ್ರಧಾನಿ ದೇವೇಗೌಡರು, prajwal revanna ತಾತ ಅವರು ಕೂಡ ಎಚ್ಚರಿಕೆಯನ್ನ ನೀಡಿದ್ರು. ಪತ್ರಿಕಾ ಹೇಳಿಕೆ ಬಿಡುಗಡೆ ಮಾಡಿದ್ರು, ಟ್ವೀಟ್ ಮಾಡಿದ್ರು. ಎಲ್ಲೇ ಇದ್ರೂ prajwal revanna ಭಾರತಕ್ಕೆ ಬರಬೇಕು, ತನಿಖೆಗೆ ಒಳಪಡಬೇಕು, ಕಾನೂನು ಪ್ರಕ್ರಿಯೆಯಲ್ಲಿ ತೊಡಗಬೇಕು ಅಂತ. ಆದರೆ ಯಾವುದಕ್ಕೂ ಕ್ಯಾರೆ ಅಂತಿಲ್ಲ prajwal revanna. ಎಚ್ಚರಿಕೆ ನೀಡಿದ್ರು, don't care.
ಪತ್ರಿಕಾ ಹೇಳಿಕೆಯ ಮೂಲಕ ವಾರ್ನ್ ಮಾಡಿದ್ರು ದೇವೇಗೌಡರು. ಈ ಹೇಳಿಕೆಯನ್ನ ಎಚ್ಚರಿಕೆ ಅಂತ ಭಾವಿಸ್ಬೇಕು. ಈ ಎಚ್ಚರಿಕೆಗೆ ಬಗ್ಗದೆ ಹೋದರೆ, ಮನ್ನಣೆ ಕೊಡದೆ ಹೋದರೆ ನನ್ನ ಹಾಗೂ ಕುಟುಂಬಸ್ಥರ ಕೋಪಕ್ಕೆ ಗುರಿಯಾಗಬೇಕಾಗತ್ತೆ ಅಂತಲೂ ಕೂಡ ವಾರ್ನ್ ಮಾಡಿದ್ರು. ಆದರೆ ಯಾವುದಕ್ಕೂ ಕೇರೆ ಅಂತಿಲ್ಲ prajwal revanna. ಇಪ್ಪತ್ತೊಂಬತ್ತು ದಿನ ಆಗಿದೆ ತಲೆಮರೆಸ್ಕೊಂಡು ವಿದೇಶದಲ್ಲಿರುವಂತಹ prajwal revanna ಭಾರತಕ್ಕೆ ಬರುವ ಸುದ್ದಿನೇ ಇಲ್ಲ. ತಾತ ಚಿಕ್ಕಪ್ಪನ ವಾರ್ನಿಂಗ್ಗೂ ಬಗ್ತಾ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.